ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಮಾಹಿತಿ. ಸೊ ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟು, ಗುಂಟೂರು, ವಾರಂಗಲ್ ಈ ಮೂರು ಮಾರ್ಕೆಟ್ಗಳಲ್ಲಿ ಯಾವ ರೀತಿ ಯಾವ ಕಾಯಿ ಮಾರಾಟ ಆಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಯಾಕಂದರೆ ರೇಟು ಭಾಳಷ್ಟು ಜಂಪ್ ಆಗಿದ್ದಾವೆ, ಯಾವ ಕಾಯಿ ಜಂಪ್ ಆಗಿದ್ದಾವೆ ಮತ್ತು ಯಾವ ಕಾಯಿ ಮಾರ್ಕೆಟಲ್ಲಿ ಟೈಟ್ ಆಗಿದೆ, ಅದಕ್ಕೆ ಫುಲ್ ಡಿಮ್ಯಾಂಡ್ ಇರುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಸೊ ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಇಲ್ಲಿ ಪ್ರಸ್ತುತ ತೋರಿಸ್ತಾ ಇದೀವಲ್ಲ, ಇದು ಬಂದ್ಬಿಟ್ಟು ಆಲ್ರೆಡಿ ಸಿಂಪಡಣೆ ಮಾಡಿರ್ತಕ್ಕಂಥದ್ದನ್ನೇ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅದರ ಜೊತೆನೇ ಒಂದು ಒಳ್ಳೆ ಮಾಹಿತಿನ ಕೂಡ ತಿಳಿಸ್ಕೊಡ್ತೇನೆ, ಓಕೆನಾ? ಇವತ್ತು ಅಂದರೆ ನಿನ್ನೆ ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟಲ್ಲಿ ಹೊಸ ಕಾಯಿಗಳು ಬಂದಿದ್ದಾವೆ. ಮೂರು ಸಾವಿರ ಹೊಸ ಕಾಯಿ ಬಂದಿದೆ, ಮೂರು ಸಾವಿರ ಚೀಲಗಳು. ಸೊ ಅದರಲ್ಲಿ ಮೇನ್ ಇಂಪಾರ್ಟೆಂಟು ಕಡ್ಡಿ. ಸೊ ಕಡ್ಡಿ ಹೊಸ ಕಾಯಿ ಬಂದ್ಬಿಟ್ಟು ಮೂವತ್ತೈದು ಸಾವಿರದಿಂದ ಮೂವತ್ತೆಂಟು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಕಡ್ಡಿಗಾಯಿ ಇಷ್ಟು ದಿನ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇದ್ದಿದ್ದು ಈ ಮಾರ್ಕೆಟಲ್ಲಿ ಮೂವತ್ತೈದರಿಂದ ಮೂವತ್ತೆಂಟು ಸಾವಿರ ಮಾರಾಟ ಆಗಿದೆ ಕಡ್ಡಿ ಹೊಸ ಕಾಯಿ. ಇನ್ನು ಅದೇ ಡಬಲ್ ಫೈವ್ ತ್ರೀ ಒನ್ ಹೊಸ ಕಾಯಿ ಬಂದ್ಬಿಟ್ಟು ಹದಿನಾರರಿಂದ ಹದಿನೆಂಟು ಸಾವಿರ ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟ್ಗಳಲ್ಲಿ ಇಪ್ಪತ್ತು ಸಾವಿರ ಕೂಡ ಮಾರಾಟ ಆಗಿದ್ದಾವೆ ಡಬಲ್ ಫೈವ್ ತ್ರೀ ಒನ್, ಓಕೆನಾ? ಇನ್ನು ಎ ಸಿ ಕಾಯಿಗಳಲ್ಲಿ ಬಂದರೆ ಐದು ಸಾವಿರ ಚೀಲಗಳು ಬಂದಿದ್ದಾವೆ. ಮಾರಾಟ ಆಗಿರ್ತಕ್ಕಂಥದ್ದು ನಾಲ್ಕು ಸಾವಿರ ಚೀಲಗಳು ಮಾತ್ರ ಎ ಸಿ ಕಾಯಿಗಳು ಬ್ಯಾಡಗಿ ಮಾರ್ಕೆಟಲ್ಲಿ. ಆ ನಾಲ್ಕು ಸಾವಿರ ಚೀಲಗಳಲ್ಲಿ ಮೊದಲನೇದಾಗಿ two zero four three Syngenta ಬಂದ್ಬಿಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಹನ್ನೆರಡು ಸಾವಿರ ಹದಿನಾಲ್ಕು ಸಾವಿರ ಇದ್ದಿದ್ದು ಈ ಮಾರ್ಕೆಟಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸಾವಿರ ಆಗಿದೆ ಟೂ ಜೀರೋ ಫೋರ್ ತ್ರೀ. ಕೆಲವೊಂದು ಅಂಗಡೀಲಿ ಎ ಅಂಗಡೀಲಿ ಎ ಅದು ಮೋಸ್ಟ್ಲಿ ಒಂದು ವಿಡಿಯೋ ನೋಡಿದೆ. ಸೊ ಎ ಅಂಗಡೀಲಿ ಮೂವತ್ತು ಸಾವಿರ ಮಾರಾಟ ಆಗಿದೆ, ಮೂವತ್ತು ಸಾವಿರ two zero four three A C ಕಾಯಿ ಮೂವತ್ತು ಸಾವಿರ ಮಾರಾಟ ಆಗಿದೆ. ಇನ್ನು double five three one A C ಕಾಯಿ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ. ಕೆಲವೊಂದು ಲಾಟ್ಗಳು ಕೂಡ ಹದಿನಾರು ಸಾವಿರ ಮಾರಾಟ ಆಗಿದ್ದಾವೆ. ಹೊಸ ಕಾಯಿ ಹದಿನೆಂಟು ಸಾವಿರ ಮಾರಾಟ ಆಗಿದೆ ಡಬಲ್ ಫೈವ್ ತ್ರೀ ಒನ್. ಇನ್ನು ಡಬ್ಬಿ ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು ಇಪ್ಪತ್ತೇಳರಿಂದ ಮೂವತ್ತೊಂದು ಸಾವಿರ ಮಾರಾಟ ಆಗಿದೆ. ಡಬ್ಬಿ ಮೀಡಿಯಂ ಬೆಸ್ಟ್ ಇಪ್ಪತ್ತೇಳರಿಂದ ಮೂವತ್ತೊಂದು ಸಾವಿರ ಮಾರಾಟ ಆಗಿದೆ ಡಬ್ಬಿ ಮೀಡಿಯಂ ಬೆಸ್ಟ್. ಇನ್ನು ಡಬ್ಬಿ ಡಿಲಿಕ್ಸ್ ಡಬ್ಬಿ ಡಿಲಿಕ್ಸ್ ಕಾಯಿ ಡಿ ಎಲ್ ಎಕ್ಸ್ ಕಾಯಿ ಬಂದ್ಬಿಟ್ಟು ಮೂವತ್ತೆಂಟರಿಂದ ನಲವತ್ತು ಸಾವಿರ ಕೂಡ ಮಾರಾಟ ಆಗಿದೆ ಡಬ್ಬಿ ಡಿಲಿಕ್ಸ್. ಇನ್ನು K D L K D L best ಅಂದರೆ ಕಡ್ಡಿಗಾಯಿ ಬೆಸ್ಟ್ ಬಂದ್ಬಿಟ್ಟು ಇಪ್ಪತ್ತೆಂಟರಿಂದ ಮೂವತ್ತೆರಡು ಸಾವಿರ ಮಾರಾಟ ಆಗಿದ್ದಾವೆ. ಅದೇ ರೀತಿ ಕೆ ಡಿ ಎಲ್ ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು ಮೂವತ್ತಾರರಿಂದ ಮೂವತ್ತೊಂಬತ್ತು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದ್ದಾವೆ.
ಇನ್ನು ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ಕಾಯಿ ಟೈಟ್ ಇದೆ ಅಂದರೆ, ಯಾವ ಟೈಟ್ ಅಂದರೆ ಮೀನ್ಸ್ ಕಡಿಮೆ ಕಾಯಿ ಮಾರ್ಕೆಟಲ್ಲಿ ಇದಾವಪ್ಪ ಅಂದರೆ ಕಡ್ಡಿಗಾಯಿ, ಡಬ್ಬಿಗಾಯಿ, Byadgi two zero four three Byadgi, ಈ ಮೂರು ಕಾಯಿಗಳು ಮಾರ್ಕೆಟಲ್ಲಿ ಕಡಿಮೆ ಕಾಯಿ ಬರೋದ್ರಿಂದ ಮುಂದಿನ ದಿನಗಳಲ್ಲಿ ಕೂಡ ಈ ರೇಟು ಜಾಸ್ತಿ ಆಗ್ಬೋದು, ಓಕೆನಾ? ಸೊ ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಆಯಿತು. ಈಗ ನೆಕ್ಸ್ಟ್ ಗುಂಟೂರು ಮಾರ್ಕೆಟಲ್ಲಿ ಹೋಗೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ನಿನ್ನೆ ಎಂಬತ್ತು ಸಾವಿರ ಚೀಲಗಳು ಎ ಸಿ ಚೀಲಗಳು ಬಂದಿದ್ದಾವೆ. ಅದರಲ್ಲಿ ಮಾರಾಟ ಆಗಿರ್ತಕ್ಕಂಥದ್ದು ಎಪ್ಪತ್ತೈದು ಸಾವಿರ ಚೀಲಗಳು ಮಾರಾಟ ಆಗಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ತೇಜ, ತೇಜಕಾಯಿ ಹದಿಮೂರು ಸಾವಿರದಿಂದ ಹದಿನೈದು ಸಾವಿರದ ಎರಡುನೂರು ಮಾರಾಟ ಆಗಿದೆ. ತ್ರೀ ಡಬಲ್ ಫೈವ್ ಬ್ಯಾಡಗಿ ಬಂದ್ಬಿಟ್ಟು ಹದಿಮೂರರಿಂದ ಹದಿನಾರು ಸಾವಿರ ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಹದಿಮೂರರಿಂದ ಹದಿನಾರು ಸಾವಿರ ಮಾರಾಟ ಆಗಿದೆ. ಡಿ ಡಿ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನಾರು ಸಾವಿರ ಮಾರಾಟ ಆಗಿದೆ. ಟೂ ಜೀರೋ ಫೋರ್ ತ್ರೀ ಸಿಜೆಂಟಾ ಬಂದ್ಬಿಟ್ಟು ಹದಿನಾರರಿಂದ ಇಪ್ಪತ್ತೊಂದು ಸಾವಿರ ಮಾರಾಟ ಆಗಿದೆ. ನಂಬರ್ ಫೈವ್ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನೇಳು ಸಾವಿರ ಮಾರಾಟ ಆಗಿದೆ. ಟೂ ಸೆವೆನ್ ತ್ರೀ ಕುಬೇರ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನಾರು ಸಾವಿರ ಮಾರಾಟ ಆಗಿದೆ. ರೋಮಿಕಾಯಿ ಬಂದ್ಬಿಟ್ಟು ಹದಿಮೂರರಿಂದ ಹದಿನೈದು ಸಾವಿರ ಮಾರಾಟ ಆಗಿದೆ. ಸೂಪರ್ ಟೆನ್ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನೇಳು ಸಾವಿರ ಮಾರಾಟ ಆಗಿದೆ. ಬಂಗಾರಂ ಕಾಯಿ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನಾರು ಸಾವಿರ ಮಾರಾಟ ಆಗಿದೆ. ಕೆಲವೊಂದು ಲಾಟು ಡಿ ಎಲ್ ಎಕ್ಸ್ ಬಂಗಾರಂ ಕೂಡ ಹದಿನೇಳು ಸಾವಿರ ಮಾರಾಟ ಆಗಿದೆ. ಸೊ ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯ್ತು. ಈಗ ನೆಕ್ಸ್ಟ್ ನಾವು ವಾರಂಗಲ್ ಮಾರ್ಕೆಟ್ ಹೋಗೋಣ. ಸೊ ವಾರಂಗಲ್ ಮಾರ್ ಮಾರ್ಕೆಟಲ್ಲಿ ಏಳು ಸಾವಿರ ಚೀಲಗಳು ಎ ಸಿ ಚೀಲಗಳು ಮಾರಾಟ ಆಗಿದ್ದಾವೆ. ತೇಜಕಾಯಿ ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹದಿನಾಲ್ಕು ಸಾವಿರದ ಎಂಟುನೂರವರೆಗೂ ಮಾರಾಟ ಆಗಿದೆ. ತೇಜಕಾಯಿ ಬಂದ್ಬಿಟ್ಟು ಅದೇ ಹದಿನಾಲ್ಕು ಸಾವಿರದ ಎಂಟುನೂರವರೆಗೂ ಮಾರಾಟ ಆಗಿದ್ದಾವೆ. ಕೆಲವೊಂದು ಆಟ ಹದಿನೈದು ಸಾವಿರ ಕೂಡ ಮಾರಾಟ ಆಗಿದೆ. ಅದೇ two zero four three Syngenta ನೋಡೋದಾದ್ರೆ ಇಪ್ಪತ್ತೆರಡು ಸಾವಿರವೆಲ್ಲ ಮಾರಾಟ ಆಗಿದ್ದಾವೆ ವಾರಂಗಲ್ ಮಾರ್ಕೆಟಲ್ಲಿ. ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಹದಿಮೂರು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ double five three one Warangal ಮಾರ್ಕೆಟ್ನಲ್ಲಿ, ಓಕೆನಾ? ಸೊ ಇವತ್ತು ಈ ಮೂರು ಮಾರ್ಕೆಟ್ಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಕಡ್ಡಿ ಆಗಿರ್ಬೋದು, ಬ್ಯಾಟ್ ಡಬ್ಬಿ ಆಗಿರ್ಬೋದು ಮತ್ತು two zero four three Syngenta ಆಗಿರ್ಬೋದು, ಈ ಮೂರು ಕಾಯಿಗಳ ಬೆಲೆ ಸ್ವಲ್ಪ ಟೈಟ್ ಇರೋದ್ರಿಂದ ಮಾರ್ಕೆಟಲ್ಲಿ ರೇಟ್ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.